ನಿಮ್ಮ ಮೊದಲ ಪ್ರಶ್ನೆ, ಕೋಳಿ ಚರ್ಮವನ್ನು ಹೆಚ್ಚು ತಿನ್ನುವುದರಿಂದ ಯಾವ ತೊಂದರೆ ಉಂಟಾಗುತ್ತದೆ? ಆಪ್ಷನ್ಸ್: ಎ ಚರ್ಮರೋಗ, ಬಿ ಹೃದಯದ ತೊಂದರೆ, ಸಿ ಕೀಲು ನೋವು ಮತ್ತು ಡಿ ಕೊಬ್ಬು ಹೆಚ್ಚುವಿಕೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕೊಬ್ಬು ಹೆಚ್ಚುವಿಕೆ. ಕೋಳಿ ಚರ್ಮವನ್ನು ಹೆಚ್ಚು ತಿನ್ನುವುದರಿಂದ ನಮ್ಮ ದೇಹದಲ್ಲಿ ಕೊಬ್ಬು ಹೆಚ್ಚಾಗುತ್ತದೆ. ಪ್ರಶ್ನೆ ಎರಡು, ಭಾರತದ ಯಾವ ರಾಜ್ಯವು ಅತಿ ಹೆಚ್ಚು ರೇಷ್ಮೆ ಉತ್ಪಾದನೆಯನ್ನು ಮಾಡುತ್ತದೆ? Options: A Karnataka, B Madhya Pradesh, C Tamil Nadu ಮತ್ತು ಡಿ ಕೋಲ್ಕತ್ತಾ. ಸರಿಯಾದ ಉತ್ತರ ಆಪ್ಷನ್ ಎ ಕರ್ನಾಟಕ. ಭಾರತದಲ್ಲಿ ಕರ್ನಾಟಕವು ಅತಿ ಹೆಚ್ಚು ರೇಷ್ಮೆ ಉತ್ಪಾದನೆ ಮಾಡುವ ರಾಜ್ಯವಾಗಿದೆ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಮನೆಯ ಮುಂದೆ ಸಗಣಿ ಹಾಕಲು ಕಾರಣವೇನು? ಆಪ್ಷನ್ಸ್: ಎ ಅಲಂಕಾರಕ್ಕೆ, ಬಿ ಸಾಂಪ್ರದಾಯಕ್ಕೆ, ಸಿ ಬ್ಯಾಕ್ಟೀರಿಯಾ ತಡೆಯಲು ಮತ್ತು ಡಿ ಹಬ್ಬಕ್ಕೆ. ಸರಿಯಾದ ಉತ್ತರ ಆಪ್ಷನ್ ಸಿ ಬ್ಯಾಕ್ಟೀರಿಯಾ ತಡೆಯಲು. ಮನೆಯ ಮುಂದೆ ಸಗಣಿ ಹಾಕುವುದರಿಂದ ಕೆಲವು ಬ್ಯಾಕ್ಟೀರಿಯಾಗಳು ತಡೆಯಲು ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ ಐದು, ಯಾವ ಕಾಯಿ ಹಣ್ಣಾಗಲು ಸುಮಾರು ಮೂರು ವರ್ಷ ತೆಗೆದುಕೊಳ್ಳುತ್ತದೆ? Options: A dragon fruit, B ಅನಾನಸ್, ಸಿ ಸ್ಟ್ರಾಬೆರಿ ಮತ್ತು ಡಿ ಬೆಟ್ಟದ ನೆಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಬಿ ಅನಾನಸ್. ಅನಾನಸ್ ಹಣ್ಣು ಕಾಯಿಯಿಂದ ಹಣ್ಣಾಗಲು ಸುಮಾರು ಮೂರು ವರ್ಷಗಳ ಕಾಲ ತೆಗೆದುಕೊಳ್ಳುತ್ತದೆ. ಪ್ರಶ್ನೆ ಆರು, ಯಾವ ಜೀವಿ ಹಸಿವಾದಾಗ ತನ್ನ ದೇಹವನ್ನೇ ತಾನೇ ತಿಂದುಕೊಳ್ಳುತ್ತದೆ? ಆಪ್ಷನ್ಸ್: ಎ ಹಲ್ಲಿ, ಬಿ ಇಲಿ, ಸಿ ಮೊಸಳೆ ಮತ್ತು ಡಿ ಉಡ. ಸರಿಯಾದ ಉತ್ತರ ಆಪ್ಷನ್ ಬಿ ಇಲಿ. ಇಲಿಯು ಹಸಿವಾದಾಗ ತನ್ನ ದೇಹವನ್ನು ತಾನೇ ತಿಂದುಕೊಳ್ಳುತ್ತದೆ. ಪ್ರಶ್ನೆ ಏಳು, ಅಮೆರಿಕ ದೇಶದಲ್ಲಿ ಆಧಾರ್ ಕಾರ್ಡನ್ನು ಏನೆಂದು ಕರೆಯುತ್ತಾರೆ? Options: A PAN card, B citizen card, C resident card ಮತ್ತು ಡಿ ಗ್ರೀನ್ ಕಾರ್ಡ್.
ಸರಿಯಾದ ಉತ್ತರ ಆಪ್ಷನ್ ಡಿ ಗ್ರೀನ್ ಕಾರ್ಡ್. ಅಮೆರಿಕಾ ದೇಶದಲ್ಲಿ ಆಧಾರ್ ಕಾರ್ಡನ್ನು ಗ್ರೀನ್ ಕಾರ್ಡ್ ಎಂದು ಕರೆಯಲ್ಪಡಲಾಗುತ್ತದೆ. ಪ್ರಶ್ನೆ ಎಂಟು, ಮಾನವ ದೇಹದಲ್ಲಿ ಎಷ್ಟು ನರಗಳಿವೆ ಎಂದು ಅಂದಾಜಿಸಲಾಗಿದೆ? ಆಪ್ಷನ್ಸ್: ಎ ಹತ್ತು ಸಾವಿರ, ಬಿ ಐವತ್ತು ಸಾವಿರ, ಸಿ ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರ ಮತ್ತು ಡಿ ಎರಡು ಸಾವಿರದ ಐನೂರು. ಸರಿಯಾದ ಉತ್ತರ ಆಪ್ಷನ್ ಸಿ ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರ. ಮಾನವ ದೇಹದಲ್ಲಿ ಸರಿಸುಮಾರು ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರ ನರಗಳಿವೆ ಎಂದು ಅಂದಾಜಿಸಲಾಗಿದೆ. ಪ್ರಶ್ನೆ ಒಂಬತ್ತು, ಯಾವ ದೇಶದಲ್ಲಿ ಹಳದಿ ಬಣ್ಣದ ಬಟ್ಟೆ ಧರಿಸುವುದನ್ನು ಸಂಪೂರ್ಣ ನಿಷೇಧಿಸಲಾಗಿದೆ? Options: A Australia, B Canada, C South Korea ಮತ್ತು ಡಿ ಮಲೇಷಿಯಾ. ಸರಿಯಾದ ಉತ್ತರ ಆಪ್ಷನ್ ಡಿ ಮಲೇಷಿಯಾ. ಮಲೇಷಿಯಾ ದೇಶದಲ್ಲಿ ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸುವುದು ನಿಷೇಧಿಸಲಾಗಿದೆ. ಪ್ರಶ್ನೆ ಹತ್ತು, ಯಾವ ಸಮಯದಲ್ಲಿ ಹಾಲು ಕುಡಿಯುವುದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು? ಆಪ್ಷನ್ಸ್: ಎ ರಾತ್ರಿ, ಬಿ ಬೆಳಿಗ್ಗೆ, ಸಿ ಮಧ್ಯಾಹ್ನ ಮತ್ತು ಡಿ ಸಾಯಂಕಾಲ. ಸರಿಯಾದ ಉತ್ತರ ಆಪ್ಷನ್ ಎ ರಾತ್ರಿ ಸಮಯ. ರಾತ್ರಿ ಸಮಯದಲ್ಲಿ ಹಾಲು ಕುಡಿಯುವುದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಪ್ರಶ್ನೆ ಹನ್ನೊಂದು, ಖಾಲಿ ಹೊಟ್ಟೆಯಲ್ಲಿ ಟೀ ಕುಡಿಯುವುದರ ಯಾವ ತೊಂದರೆ ಉಂಟಾಗುತ್ತದೆ? Options: A ulcer, B food poison, C ಮಲಬದ್ಧತೆ ಮತ್ತು ಡಿ ಆಸಿಡಿಟಿ. ಸರಿಯಾದ ಉತ್ತರ ಆಪ್ಷನ್ ಎ ಅಲ್ಸರ್. ಖಾಲಿ ಹೊಟ್ಟೆಯಲ್ಲಿ ಟೀ ಕುಡಿಯುವುದರಿಂದ ನಮ್ಮಲ್ಲಿ ಅಲ್ಸರ್ ಸಮಸ್ಯೆಯು ಉಂಟಾಗುತ್ತದೆ.